ಹಲೋ ಗೆಳೆಯರೇ ಹಾಗೂ ರೈತ ಮಿತ್ರರೇ, ಅಡಿಕೆ ಜೊತೆಯಲ್ಲಿ ಬಾಳೆ ಬೆಳೆದು ಅಧಿಕ ಲಾಭ ಗಳಿಸುವಂಥ ಟೆಕ್ನಿಕ್ ಇಲ್ಲಿದೆ, ಬನ್ನಿ ತೋರಿಸ್ತೀನಿ. 6 ಅಡಿ ಮತ್ತು 6 ಅಡಿ ಉದ್ದದ ಟ್ರಂಚನ್ನ 6 ಅಡಿ ಅಗಲ ಇರುವುದು ಮತ್ತು 2 ಅಡಿ ಆಳ ಇರ್ತಕ್ಕಂಥ ಟ್ರಂಚ್ ಹೊಡೆಸ್ಕೋಬೇಕು. ಅದರಲ್ಲಿ ಕೆಬ್ಬೆ ನೆಲ ಇದ್ದರೆ ಬೇರೆ ಮಣ್ಣನ್ನು ಹೊಡೆಸ್ಕೋಬೇಕು, ಅಥವಾ ಬೇರೆ ನೆಲ ಇದ್ದರೆ ಕೆಬ್ಬೆ ಮಣ್ಣನ್ನು ಹೊಡೆಸ್ಕೋಬೇಕು. ಮತ್ತು ತಿಪ್ಪೆ ಗೊಬ್ಬರ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ, ಮತ್ತು 6 ಅಡಿಗೊಂದು ಅಡಿಕೆ, ಅವೆರಡರ ಮಧ್ಯದಲ್ಲಿ ಒಂದು ಬಾಳೆ ನೆಡ್ತಾ ಒಂದು ಎಕರೆಗೆ 600 ಗುಣಿ ಅಡಿಕೆ ಕೂರುತ್ತೆ, 600 ಗುಣಿ ಬಾಳೆ ಕೂರುತ್ತೆ. ನಾವು ಈ ರೀತಿ ಮಾಡೋದ್ರಿಂದ ಯಾವುದೇ ಗೊಬ್ಬರ ಮತ್ತು ನೀರನ್ನು ಕೊಟ್ಟರೆ ಅದು ಹೊರಗಡೆ ಹೋಗೋದಿಲ್ಲ, ಟ್ರಂಚ್ ಒಳಗಡೆನೆ ಗಿಡಕ್ಕೆ ಪೋಷಣೆ ಕೊಡ್ತಾ ಬರುತ್ತೆ. ಅದನ್ನು ನಾವು ಮತ್ತೆ ನೀರಾಯಿಸೋ ಶ್ರಮ ಇರೋಲ್ಲ. ಎರಡು ಬೆಳೆಯಲ್ಲೂ ಕೂಡ ಒಂದು ಬೆಳೆಗೆ ಮಾಡ್ತಕ್ಕಂಥ ಖರ್ಚು ಎರಡು ಬೆಳೆನೂ ಬರುತ್ತೆ. ನೋಡಿ, ನಾನು ಮಾಡಿರ್ತಕ್ಕಂಥದ್ದು ಅಡಿಕೆ ಮಧ್ಯದಲ್ಲಿ ಬಾಳೆ ಕೊಟ್ಟಿದ್ದೀನಿ. ಅವೆರಡಕ್ಕೂ ಒಂದೇ ಖರ್ಚು, ಬೇರೆ ಏನು ಕೊಟ್ಟಿಲ್ಲ. ತಿಪ್ಪೆ ಗೊಬ್ಬರ ಕೊಡ್ತಾ ಇದ್ದೀನಿ, ಮತ್ತು ಯಾವುದೇ ಕೆಮಿಕಲ್ ಹಾಕ್ತಾ ಇಲ್ಲ. ಈ ಎರಡನ್ನು ಮಾಡ್ತಾ ಮಾಡ್ತಾ ಈಗ ಬಾಳೆ ಗೊನೆಗೆ ಬಂದು ನಿಂತಿದೆ. ಅಡಿಕೆನೂ ಕೂಡ ಅಷ್ಟು ಒಂದು ಸಮೃದ್ಧಿಯಾಗಿ ಬೆಳೀತಾ ಇದೆ. ಇದೇ ರೀತಿ ಮಾಡ್ತಾ ಹೋದರೆ 4 ವರ್ಷ ಅಡಿಕೆ ಗೊನೆ ಫಸಲು ಶುರುವಾಗೋ ಅಷ್ಟರಲ್ಲಿ 4 ವರ್ಷನೂ ಕೂಡ ಬಾಳೆ ನಿಲ್ಲಿಸ್ಕೊಂಡು ನಾವು ಆದಾಯ ಗಳಿಸ್ತಾ ಹೋಗ್ಬೋದು. ಅಡಿಕೆಗಿಂತ ಹೆಚ್ಚಿನ ಆದಾಯ ಬಾಳೆಲಿ ಬರುತ್ತೆ. ಕಡಿಮೆ ಜಮೀನಿರ್ತಕ್ಕಂಥ ರೈತರು ಇದನ್ನು ಅನುಸರಿಸಿದ್ರೆ ಉತ್ತಮವಾಗಿ ಆದಾಯವನ್ನು ಗಳಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.